ಈ ಲಿಂಗಗಳೆಲ್ಲ ಒಂದು ಲಕ್ಷ ಇದೆಯಾ ಇದು?
ಆ ಒಂದು ಲಕ್ಷ ಶಿವಲಿಂಗ ಸರ್ ಇವು.
ಹಾ.
ಆ, ಕೆಳಗಿಂದ ಮೇಲೆ ತನ ಮತ್ತೆ ರೌಂಡಾಗಿ ಈ ಮಹಾಗಿರಿ ರೌಂಡಾಗಿ ಒಂದು ಲಕ್ಷ ಇರ್ತವೆ ಸರ್.
ಹ್ಮ್ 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 ಈ ಮಹಾಗಿರಿ ರೌಂಡಾಗಿ ಒಂದು ಲಕ್ಷ ಶಿವಲಿಂಗ ಇದೆ.
ಹ್ಮ್
ಇದಕ್ಕೇನಂತ ಕರೀತಾರೆ ಫುಲ್ ಹೆಸರು ಒಂದ್ಸರಿ ಹೇಳಿ.
ಒಂದು ಲಕ್ಷ ಶಿವಲಿಂಗ ಮಹಾಗಿರಿ ಸರ್.
ಒಂದು ಲಕ್ಷ ಶಿವಲಿಂಗ ಮಹಾಗಿರಿ ಅಂತ ಕರೀತಾರೆ.
ಮಹಾಗಿರಿ ಹಾಂ ಹಾಂ ಹಾಂ. ಈ ಈ ರೌಂಡಾಗಿ ಅಷ್ಟಭೈರವ ಮೂರ್ತಿಗಳು ಇದ್ದಾರೆ.
ಅಷ್ಟಭೈರವ ಮೂರ್ತಿಗಳು ರೌಂಡ್ ಆಗಿದ್ದಾರೆ.
ಅಷ್ಟ ಅಷ್ಟಭೈರವ ಮೂರ್ತಿಗಳು. ಆ, ಈ ಲೆಫ್ಟ್ ಸೈಡು ದ್ವಾದಶ ಜ್ಯೋತಿರ್ಲಿಂಗಗಳು,
ಹಾ ಹಾ ದ್ವಾದಶ ಜ್ಯೋತಿರ್ಲಿಂಗಗಳು.
ಜ್ಯೋತಿ ಜ್ಯೋತಿರ್ಲಿಂಗಗಳು. ರೈಟ್ ಸೈಡು ನವ ನವದೇವಿಗಳು.
ಹ್ಮ್ ಹ್ಮ್ ಹ್ಮ್
ಮುಂದೆ ಮುಂದೆ ಗೌರಿ ಶಂಕರ ಗಣೇಶ ಕಾರ್ತಿಕೇಯ ಪರಿವಾರ.
ಹ್ಮ್ ಹಾ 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 ಹಾ
ಗೌರಿ ಶಂಕರ ಗಣೇಶ ಕಾರ್ತಿಕೇಯ ಶಿವ ಪರಿವಾರ,
ಹಾ ಹ್ಮ್ ಇದು ಗೌರಿ ಶಂಕರ ಗಣೇಶ ಕಾರ್ತಿಕೇಯ ಶಿವ ಪರಿವಾರ ಅಂತ.
ಗಣೇಶ ಕಾರ್ತಿಕೇಯ ಶಿವ ಪರಿವಾರ.
ತುಂಬಾ ಚೆನ್ನಾಗಿದೆ.
ಇಷ್ಟು
ಹ್ಮ್
ಡೆವಲಪ್ಮೆಂಟ್ ಆಯ್ತು ಸರ್.
ಹ್ಮ್ ನಮಸ್ಕಾರ ಸರ್.
ಹಾಂ, ನಮಸ್ಕಾರ.
ಈ ಲಕ್ಷ ನರ್ಮದಾ ಲಿಂಗ ಶಿವ ಪರಿವಾರ ಸಹಿತ ಆತ್ಮಲಿಂಗ ಮಹಾಗಿರಿ ಇದೆಯಲ್ಲ, ಇಷ್ಟು ದೊಡ್ಡದು ಒಂದು ಲಕ್ಷ ಲಿಂಗ ಪ್ರತಿಷ್ಠಾಪನೆ ಬಗ್ಗೆ ಏನ್ ಹೇಳ್ತೀರಿ?
ಹಾಂ, ಇದು
ಇದೇನಿದೆ ಇತಿಹಾಸ?
ಈ ಲಕ್ಷ ಶಿವಲಿಂಗ ಮಹಾಗಿರಿ ಇತಿಹಾಸ ಸರ್, ಮೇನು ಈ ದಕ್ಷಿಣ ಭಾರತದಲ್ಲಿ ನಂಬರ್ ಒನ್ ಇದು.
ಹ್ಮ್ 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 ಹ್ಮ್
ಇದು ಗಾಂಧಿನಗರ ಗ್ರಾಮದಲ್ಲಿ, ಗಾಂಧಿನಗರ
ಹ್ಮ್ ಗಾಂಧಿನಗರ, ಇದು ಗಾಂಧಿನಗರ ಅಂತ ರಾಯಚೂರು ಜಿಲ್ಲೆ, ಸಿಂಧನೂರು ತಾಲೂಕು.
ಸಿಂಧನೂರು ತಾಲೂಕು ಇದು ನಿರ್ಮಾಣ ಮಾಡಿಸಿದರು. ಈ ಮುಖ್ಯಸ್ಥರು ಮೇನು ಶ್ರೀ ಮುಲ್ಲಪೂಡಿ ಭಾಸ್ಕರ್ ರಾವ್ ಅವರು, ಶ್ರೀಮತಿ ಚಂದ್ರಕಲಾ ಅವರ ದಂಪತಿಗಳು ಇದು ಮಾಡಿದರು.
ಹ್ಮ್ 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 ಹಂಗೆ ಹೋಗೋಣ ಮುಂದಕ್ಕೆ ನೋಡೋಣ.
ಹಾಂ.
ಆಮೇಲೆ ಅವರು ಮೇನು ನಿರ್ಮಾಣ ಕರ್ತವರು ಮದ್ದಿಪಾಟಿ ಗಂಗಾಧರ್ ರಾವ್ ಅವರು, ಶ್ರೀಮತಿ ಆ, ಧನಲಕ್ಷ್ಮಿ ಅವರು.
ಹ್ಮ್ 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 ಏನೇನಿದೆ ಅದ್ರೊಳಗಡೆ?
ಒಳಗೆ ಸ್ಫಟಿಕಲಿಂಗ ಸ್ಫಟಿ ಸ್ಫಟಿಕಲಿಂಗ ಇದೆ ಸರ್.
ಹಾ ಹಾ
ಮೇಲೆ ಆ, ಗಂಗಾ ಮಾತೆ, ಆ, ಗೌರಿ ಮಾತೆ, ಆಮೇಲೆ ಆ, ಶಿವ.
ಹ್ಮ್ ಹ್ಮ್ ಓಕೆ. ಪ್ರೇಕ್ಷಕರು ಬರ್ತಾ ಇದ್ದಾರಾ?
ಹಾಂ, ಬರ್ತಾರೆ.
ಹತ್ರ ಬನ್ನಿ.
ಹಾಂ.
ಈಗ ಅಲ್ಲಿ ಯಾವಾಗ ಯಾವಾಗ ಅದು ಓಪನ್ ಇರುತ್ತೆ?
ಇದು ಕಾರ್ತಿಕ ಹುಣ್ಣಿಮೆಗೆ, ಆ, ಮತ್ತೆ ಮಹಾಶಿವರಾತ್ರಿಗೆ. ಶಿವರಾತ್ರಿ.
ಮಹಾಶಿವರಾತ್ರಿಗೆ, ಕಾರ್ತಿಕ ಹುಣ್ಣಿಮೆಗೆ ಮಾತ್ರ ಒಳಗಡೆ ಓಪನ್ ಇರುತ್ತೆ.
ಹಾಂ ಹಾಂ.
ಉಳಿದಂತೆ ಹಿಂಗೆ ಬಂದು ಸ್ಥಳೀಯವಾಗಿ ನೋಡ್ಕೊಂಡು ಹೋಗ್ಬೋದು.
ಹಾಂ, ದರ್ಶನ ಮಾಡ್ಕೊಂಡು ಹೋಗ್ಬೇಕು. ಮತ್ತು ದೇವಸ್ಥಾನ ಪ್ರತಿಷ್ಠಾಪನೆಯಲ್ಲಿ ಒಂದು ಸಲ ಇರ್ತೀವಿ.
ಒಂದ್ಸರಿ ಓಪನ್ ಮಾಡ್ತಾರೆ.
ವರ್ಷ ವರ್ಷಕ್ಕೆ.
ಒಳಗಡೆ ಸ್ಫಟಿಕಲಿಂಗ ಇದೆಯಾ?
ಹಾಂ, ಸ್ಫಟಿಕಲಿಂಗ.
ಅದು ಒಂದು ಲಕ್ಷ ಇದೆಯಾ ಅಥವಾ ಇದು ಮಾತ್ರ?
ಇಲ್ಲ ಇಲ್ಲ, ಇದು ಒಳಗೆ ಕೆಲವು ಇರ್ತವೆ, ಕೆಲವು ಲಿಂಗಗಳಿರ್ತವೆ.
ಓಕೆ ಓಕೆ
ಆ, ಮಧ್ಯದಲ್ಲಿ ಶಿವಲಿಂಗ, ಸ್ಫಟಿಕ ಸ್ಫಟಿಕ ಲಿಂಗ ಇರ್ತದೆ.
ಓಕೆ.